ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದೀಪಾವಳಿ ಹಬ್ಬದ ಹಿನ್ನೆಲೆ ಕನ್ನಡ ಪದಗಳನ್ನು ಸರಿಯಾದ ರೀತಿಯಲ್ಲಿ ಬಳಸುವಂತೆ ಅಭಿಯಾನ. ಕರ್ನಾಟಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಅಂಗವಾಗಿ ಡಿ ದೇವರಾಜ ಅರಸು ರಸ್ತೆ, ವಿನೋಬ ರಸ್ತೆ, ಶಿವರಾಂಪೇಟೆ ಸುತ್ತಮುತ್ತಲ ಅಂಗಡಿ ಮುಂಗಟ್ಟುಗಳಿಗೆ ತೆರಳಿ ಗುಲಾಬಿ ಹೂವನ್ನು ನೀಡಿ ಕನ್ನಡ ಪದಗಳನ್ನು ಸರಿಯಾದ ರೀತಿಯಲ್ಲಿ ಬಳಸುವಂತೆ ಅಭಿಯಾನ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ವಿನಯ್ ಕುಮಾರ್, ಕೆಪಿಸಿಸಿ ಸದಸ್ಯರಾದ ನಜರ್ಬಾದ್ ನಟರಾಜು, ಮೂಡಾ ಮಾಜಿ ಸದಸ್ಯರಾದ Naveen Kumar, G Raghavendra, N S Rajesh, Ravichandra, Nanjundaswamy, Sachin Nayak, Dinesh, Rakesh, Katuru Srinivas, Kannanna ಇದ್ದರು.
ಮಾಡೋ ಉದ್ದೇಶದಲ್ಲಿದ್ದೀರಾ. ದಿವಾಳಿ ಅನ್ನೋ ಪದನ ದಯಮಾಡಿ ಬಳಸಬೇಡಿ. ಕನ್ನಡ ಪದ ಬಳಕೆ ಸರಿಯಾಗಿರ್ಲಿ ಅನ್ನೋ ಒಂದು ಅರಿವಿನ ಕಾರ್ಯಕ್ರಮಕ್ಕೋಸ್ಕರ ಈ ಒಂದು ನಾವು ಕಾರ್ಯಕ್ರಮ ಕೊಟ್ಟು ನಿಮಗೆಲ್ಲ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಧನ್ಯವಾದಗಳು. ಹ್ಯಾಪಿ ದಿವಾಲಿ. ಅನ್ನೋ ಪದಾನ ಬಳಸಬೇಕೆ ಹೊರತು ದಿವಾಳಿ ಅನ್ನೋ ಪದ ಬಳಸಬಾರ್ದು. ದಿವಾಳಿ ಅಂತಂದ್ರೆ ಕನ್ನಡದಲ್ಲಿ ನಿರ್ಗತಿಕ, ಬಿಕಾರಿ ಎಂಬ ಅರ್ಥ ಬರ್ತದೆ. ಇದು ಏನು ಅಂದ್ರೆ ನಿಮ್ ಶುಭಾಶಯ ಕೋರೋದು ಕನ್ನಡಿಗರಿಗೆ ಏನು ಅಂದ್ರೆ ನಿರ್ಗತಿಕರಾಗಿ ಇಲ್ಲಾಂದ್ರೆ ಬಿಕಾರಿ ಆಗಿ ಅನ್ನೋ ಪದ ಸೂಚಿಸ್ತದೆ. ದಯಮಾಡಿ ಕನ್ನಡದ ಪದ ಬಳಕೆ ಸರಿಯಾಗಿರ್ಲಿ. ದೀಪಾವಳಿ ಅನ್ನೋ ಪದನ ಬಳಸಿ. ದಿವಾಳಿ ಅನ್ನೋದು ಏನ್ ಬರ್ದಿದ್ದೀರಾ ನೀವು ಅದನ್ನ ದಯಮಾಡಿ ತೆಗಿಬೇಕು. ಮುಂದಿನ ದಿನಗಳಲ್ಲಿ ಈ ತರ ಇದು ಮಾಡಬಾರ್ದು. ಹಾ, ನಿಮ್ ಕಂಪ್ನಿಗಳಿಗೆಲ್ಲ ಪೂರ್ತಿ ವಿಚಾರ ತಿಳಿಸಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ದಿವಾಳಿ ಅನ್ನಬೇಡಿ, ದಿವಾಳಿ ಅನ್ನಬೇಡಿ, ದಿವಾಳಿ ಅನ್ನಬೇಡಿ. ಕನ್ನಡದ ಪದ ಬಳಕೆ, ಕನ್ನಡದ ಪದ ಬಳಕೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ ಕೊಡ್ತಾ ಇದೀವಿ. ಇದು ಏನಾಗ್ಬಿಟ್ಟಿದೆ, ದೀಪಾವಳಿ ಅನ್ನೋ ಪದದ ಬದಲು ದಿವಾಳಿ ಅನ್ನೋ ಪದ ಎಲ್ಲಾ ಕಡೆ ಸಾಮಾನ್ಯವಾಗಿ ಎಲ್ಲಾರನ್ನೂ ಆ ತರ ಯೂಸ್ ಆ ತರ ಉಪಯೋಗಿಸ್ತಾ ಇದ್ದಾರೆ. ದಿವಾಳಿ ಅನ್ನೋ ಪದ ಕನ್ನಡದಲ್ಲಿ ನಿರ್ಗತಿಕ, ಬಿಕಾರಿ ಅನ್ನೋ ಪದ ಸೂಚಿಸ್ತದೆ. ದಯಮಾಡಿ ಗ್ರಾಹಕರಿಗೆ ಹೇಳಿ, ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳಿ, ಕನ್ನಡದ ಪದ ಬಳಕೆ ಸರಿಯಾಗಿರ್ಲಿ ಅನ್ನೋ ಒಂದು ಅರಿವಿನ ಕಾರ್ಯಕ್ರಮವನ್ನು ನಾವು ಇವತ್ತು ಇದು ಮಾಡ್ತಾ ಇದೀವಿ. ಅಲ್ಲಿ ಇನ್ನೊಂದು ಯಾವ್ದಾದ್ರು ಇದಾಗಿದ್ರೆ ಬೋರ್ಡ್ ಹಾಕಿದ್ರೆ ಅಂತ ಕಡೆ ಬರಲ್ಲ.
ದಿವಾಳಿ ದಿವಾಳಿ
ಯಾವಾಗ
ಇಲ್ಲ ಸ್ಲೋಗನ್ ಹೇಳೋಣ. ದೀಪಾವಳಿ ನೀವು ಅಷ್ಟೇ ನೋಡಿ, ದೀಪಾವಳಿಯನ್ನ ಪದನ ಬಳಕೆ ಮಾಡಿ, ದಯಮಾಡಿ ದಿವಾಳಿಯನ್ನ ಪದನ ಬಳಕೆ ಮಾಡಬೇಡಿ. ದಿವಾಳಿ ಅಂದ್ರೆ ಕನ್ನಡದಲ್ಲಿ ನಿರ್ಗತಿಕ, ಬಿಕಾರಿ ಅಂತ ಅರ್ಥ ಸೂಚಿಸುತ್ತದೆ. ಆ ಕಾರಣದಿಂದ ಕನ್ನಡದ ಪದ ಸರಿಯಾಗಿರಲಿ, ದೀಪಾವಳಿ ದಿವಾಳಿ ಆಗದಿರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಎಲ್ಲಾರ್ಗು ನಾವು ಅರಿವಿನ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ.
ಇಮಿಡಿಯೇಟ್ ಆಗಿ ಚೇಂಜ್ ಮಾಡಿ
ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯ.
ದೀಪಾವಳಿ ಅಂತ ಮಾಡಿ.
ನಿಮ್ಮ ಕಂಪ್ನಿಗಳಿಗೆ ಮುಂದಿನ ದಿನಗಳು ಕನ್ನಡದಲ್ಲಿ ಕನ್ನಡದಲ್ಲೂ ಸಹ ನೀವು ಉಪಯೋಗಿಸ್ಬೇಕು, ಸರಿನಾ?
ತೋರಿಸೋಣ
ಎಲ್ಲರೂ ತೋರಿಸಿ, ಎಲ್ಲರೂ
ಅದನ್ನು
ನೀವು ಬೇಕಾದ್ರೆ ಅಲ್ಲಿಗೆ ಹಾಕ್ಬಿಡಿ, ಇಲ್ಲಿ ಇಲ್ಲಿ ಗ್ಲಾಸ್ ಮೇಲೆ ಹಾಕ್ಬಿಡಿ, ಗ್ಲಾಸ್ ಮೇಲೆ ಹಾಕಿ.
ಹಾ, ಅದು ಕರೆಕ್ಟ್ ಬೇಕಾರೆ. ಹ್ಞೂ, ನಾಲ್ಕು ಬಿಡೋಣ.
ಅಲ್ಲ ಅಲ್ಲ, ಅವರು ಡಿಸ್ಕೌಂಟ್ ಇತ್ತಲ್ಲ, ತೆಗೆದ್ಬಿಡ್ತಾರೆ. ದಿವಾಳಿ ಅನ್ನಬೇಡಿ, ದಿವಾಳಿ ಅನ್ನಬೇಡಿ, ದೀಪಾವಳಿ ಎಂದಿಗೂ ದಿವಾಳಿ, ದೀಪಾವಳಿ ಎಂದಿಗೂ ದಿವಾಳಿ. ಸರಿಯಾಗಿ ಕನ್ನಡ ಪದ ಸರಿಯಾಗಿ, ಕನ್ನಡ ಪದ ಸರಿಯಾಗಿ. ನಾಡಿನ ಸಮಸ್ತ ಜನತೆಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ಮೈಸೂರಿನ ಹೃದಯ ಭಾಗ ದೇವರಾಜ ಅರಸು ರಸ್ತೆಯಲ್ಲಿ ದೀಪಾವಳಿ ಅನ್ನೋ ಪದ ಬಳಕೆ ಸರಿಯಾಗಿ ಬಳಸ್ತೇನೆ, ದಿವಾಳಿ ಎಂಬ ಪದ ಬಳಕೆನ ಬಳಸ್ತಾ ಇದ್ದಾರೆ. ದೀಪಾವಳಿ ಎಂದಿಗೂ ದಿವಾಳಿ ಆಗದಿರಲಿ, ಕನ್ನಡದ ಪದ ಬಳಕೆ ಸರಿಯಾಗಿರ್ಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಅರಿವಿನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನಾವು ದಿವಾಳಿ ಹಬ್ಬದ ಶುಭಾಶಯಗಳು, ದಿವಾಳಿ ಹಬ್ಬದ ಶುಭಾಶಯಗಳು ಅಂದ್ರೆ ದಿವಾಳಿ ಎಂಬುದ ಪದ ಕನ್ನಡದಲ್ಲಿ ನಿರ್ಗತಿಕ ಇಲ್ಲ ಅಂದ್ರೆ ಬಿಕಾರಿ ಎಂಬ ಪದನ ಸೂಚಿಸುತ್ತದೆ. ಆ ಕಾರಣದಿಂದ ಪ್ರತಿಯೊಂದು ಅಂಗಡಿಯ ಮಾಲೀಕರಿಗೂ ಹಾಗೂ ಗ್ರಾಹಕರಿಗೂ ನಾವು ಏನ್ ಸೂಚಿಸ್ತೀವಿ, ಏನ್ ಅವ್ರಿಗೆ ಮನವರಿಕೆ ಮಾಡ್ಕೊಡ್ತಾ ಇದೀವಿ ಅಂದ್ರೆ ಕನ್ನಡದ ಪದ ಬಳಕೆ ಸರಿಯಾಗಿರ್ಲಿ, ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಸೂಚಿಸಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಕರ್ನಾಟಕ ಹಿತರಕ್ಷಣಾ ವೇದಿಕೆ ವತಿಯಿಂದ ದೀಪಾವಳಿಯ ಹಬ್ಬದ ಒಂದು ಅರಿವಿನ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಬ್ಬರು ಗ್ರಾಹಕರಿಗಾಗಿರ್ಬೋದು ಹಾಗೂ ಅಂಗಡಿಯ ಮಾಲೀಕರಿಗಾಗಿರ್ಬೋದು, ದಿವಾಳಿ ಅನ್ನೋ ಪದನ ಎಲ್ಲೂ ಸಹ ನೀವು ಬರಿಬೇಡಿ, ದೀಪಾವಳಿ ಅನ್ನೋ ಪದನ ಸರಿಯಾಗಿ ಬರೆದು ಗ್ರಾಹಕರಿಗೆ ಶುಭಾಶಯನ ಕೋರೋ ಮೂಲಕ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡಿ ಎನ್ನುವ ಮೂಲಕ ನಾವು ಇವತ್ತು ಅವರಿಗೆ ಅರಿವಿನ ಕಾರ್ಯಕ್ರಮನ ಮುಗಿಸ್ತೀವಿ.
ಡಿ ದೇವರಾಜ ಅರಸು ರಸ್ತೆ ಅಂಗಡಿಯ ಮಾಲೀಕರಿಗೆ ದಿವಾಳಿ ಅನ್ನೋ ಒಂದು ಪದ ಇದೆ, ಅದನ್ನ ತೆಗೆದು ದೀಪಾವಳಿ ಅನ್ನೋ ಪದನ ಉಪಯೋಗಿಸಿ ಅಂತ ಹೇಳ್ತಾ ಇದೀನಿ. ಅದ್ರ ಜೊತೆಗೆ ನಾವು ಗುಲಾಬಿಯನ್ನು ನೀಡುವ ಮೂಲಕ ಒಂದು ದೀಪಾವಳಿಯ ಪದ ಬಳಕೆಯನ್ನ ಮಾಡಿ ಅಂತ ಹೇಳಿ ಒಂದು ಜಾಗೃತಿ ಕಾರ್ಯಕ್ರಮದ ಮೂಲಕ ಇದು ಮಾಡ್ತೀವಿ. ಇವತ್ತು ನಾವೆಲ್ಲ ಸೌಹಾರ್ದಯುತವಾಗಿ ಶಾಂತಿಯಾಗಿ ನಾವೆಲ್ಲ ಪೂರ್ತಿಯವರಿಗೆ ಅರಿವು ಮೂಡಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಅವರು ಪದ ಬಳಕೆ ಮಾಡಿದ್ರೆ ಈ ಪದದ ವಿರುದ್ಧ ಒಂದು ಹೋರಾಟ ಮಾಡೋದ್ರ ಜೊತೆಗೆ ಅದನ್ನ ಕಪ್ಪು ಬಳಸಿ ಕಪ್ಪು ಮಸಿಯನ್ನ ಬಳಿಯುವ ಮೂಲಕ ದೀಪಾವಳಿ ಪದದ ಸಮರ್ಪಕವಾಗಿ ಬಳಸಬೇಕು ಎಂದು ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ದಿವಾಲಿ ಅನ್ನಬೇಡಿ, ದೀಪಾವಳಿ ದಿವಾಳಿ ಆಗದಿರಲಿ.
ದೀಪಾವಳಿ ಅನ್ನಿರಿ. ದೀಪಾವಳಿ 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 ಕನ್ನಡದ ಪದ ಬಳಕೆ ಕನ್ನಡದ ಪದ ಬಳಕೆ ಕನ್ನಡದ ಪದ ಬಳಕೆ ದೀಪಾವಳಿ ಹಬ್ಬದ ದೀಪಾವಳಿ ಹಬ್ಬದ ದೀಪಾವಳಿ ಹಬ್ಬದ
ದಿವಾಲಿ ಆಗದಿರಲಿ. ದಿವಾಲಿ ಆಗದಿರಲಿ. ದಿವಾಲಿ ಆಗದಿರಲಿ. ದಿವಾಲಿ ಆಗದಿರಲಿ. ಸರಿಯಾಗಿರಲಿ. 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 ಶುಭಾಶಯಗಳು. ಶುಭಾಶಯಗಳು. ಶುಭಾಶಯಗಳು.